ಬೆಂಗಳೂರಿನ ಎಲ್ಲಾ ಕಡೆ ಗಣೇಶ ಹಬ್ಬ ಒಂದು ವಾತಾವರಣ ಹಿನ್ನೆಲೆ ಸಾಕಷ್ಟು ರಶ್ ಆಗಿದೆ. ಇನ್ನು ಈ ರಶ್ ನಡುವೆ ಬಸ್ಗಳಿಂದ ಡಬಲ್ ರೇಟ್ ಅನ್ನ ವಸೂಲಿ ಮಾಡಲಾಗ್ತಾ ಇದೆ. ಇದು ಕಂಡು ಬಂದಿದ್ದು Mejestic, ಸ್ಯಾಟಲೈಟ್ ಹಾಗೂ ಯಶವಂತಪುರ, ಶಾಂತಿನಗರ, ಆನಂದರಾವ್ ಸರ್ಕಲ್ ಸಿಕ್ಕಾಪಟ್ಟೆ ರಶ್ ಆಗ್ತಾ ಇದೆ. ಇನ್ನು ಈ ವಾರದಲ್ಲಿ ಸಾಲು ಸಾಲು ರಜೆ ಇರೋ ಹಿನ್ನೆಲೆಯಲ್ಲಿ ಊರಿನತ್ತ ಹೊರಟಿರ್ತಕ್ಕಂತಹ ಜನ ಮೆಜೆಸ್ಟಿಕ್ನಲ್ಲಿ ಸೇರಿ ಹಲವೆಡೆ ಟ್ರಾಫಿಕ್ ಕೂಡ ಜಾಮ್ ಆಗಿ ಬಂದಿದೆ. ಇನ್ನು ಕಿಲೋಮೀಟರ್ ಗಟ್ಟಲೆ ನಿಂತಿರ್ತಕ್ಕಂತಹ ವಾಹನಗಳು ಕೂಡ ಕಂಡು ಬಂದಿದ್ದಾವೆ. ಇತ್ತ ಖಾಸಗಿ ಬಸ್ಗಳಿಂದ ಒಂದಲ್ಲ ಡಬಲ್ ರೇಟ್ ಹಾವಳಿ ಹೆಚ್ಚಾಗ್ತಾ ಇದೆ. ಸರ್ಕಾರದಿಂದ ಹೆಚ್ಚುವರಿ ಬಸ್ ನಿಯೋಜನೆ ಆಗದೇ ಇರದೆ ಕೆ ಎಸ್ ಆರ್ ಟಿ ಸಿಯಿಂದ ಸಾವಿರದ ಐನೂರು ರೂಪಾಯಿಯನ್ನ ಹೆಚ್ಚುವರಿ ಬಸ್ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಶಾಂತಿನಗರ, ಆನಂದರಾವ್ ಸರ್ಕಲ್ ಆಗಿರ್ಬೋದು ಸಿಕ್ಕಾಪಟ್ಟೆ ರಶ್ ಆಗಿ ತುಂಬಿ ತುಳುಕ್ತಾ ಇದೆ. ಸಾಲು ಸಾಲು ರಜೆ ಊರಿನಂತ ಹೊರಟಿದ್ದಾರೆ ಜನ, ಜನಸಾಮಾನ್ಯರು, ಸರ್ಕಾರಿ ಅಧಿಕಾರಿಗಳಾಗಿರ್ಬೋದು ಅಥವಾ ಸರ್ಕಾರ ನೌಕರರಾಗಿರ್ಬೋದು. ಮೆಜೆಸ್ಟಿಕ್ ಸೇರಿ ಹಲವೆಡೆ ಫುಲ್ Traffic Jam ಆಗಿದೆ. ಕಿಲೋಮೀಟರ್ ಗಟ್ಟಲೆ ನಿಂತಿದ್ದಾವೆ ವಾಹನಗಳು. ನೋಡ್ತಾ ಇದ್ದಾರೆ ತಾವು ದೃಶ್ಯಾವಳಿಗಳಲ್ಲಿ. ಇದು ಬೆಂಗಳೂರಿನಲ್ಲಿ, ಬೆಂಗಳೂರಿನ ಮೆಜೆಸ್ಟಿಕ್ ಅಲ್ಲಿ ಕಂಡು ಬಂದಿರತಕ್ಕಂತಹ ದೃಶ್ಯ ಇದು. ಹಬ್ಬದ ಹಿನ್ನೆಲೆಯಲ್ಲಿ ಗೌರಿ ಗಣೇಶ, ಇವತ್ತು ಗೌರಿ ಹಬ್ಬ, ನಾಳೆ ಗಣೇಶ ಚತುರ್ಥಿ. ಸೊ ಹೀಗಾಗಿ ಮನೆಯಲ್ಲಿ ಒಂದು ಹಬ್ಬದ ಹಬ್ಬದ ಒಂದು ಸಂಭ್ರಮ ಇರುತ್ತೆ. ಹೀಗಾಗಿ ಸಾಲು ಸಾಲು ರಜೆ ಹಿನ್ನೆಲೆಯಲ್ಲಿ ಈ ಒಂದು ಹಬ್ಬವನ್ನ ಮನೆಯಲ್ಲಿ ಎಲ್ಲರೂ ಕೂಡ್ಕೊಂಡು ಆಚರಿಸೋಣ ಅಂತಕ್ಕಂತಹ ಒಂದು ಆಸೆನ ಇಟ್ಕೊಂಡು ಎಲ್ಲರೂ ಕೂಡ ಬೆಂಗಳೂರಿನಿಂದ ಇದೀಗ ತಮ್ಮ ತಮ್ಮ ಊರುಗಳಿಗೆ ಪ್ರಯಾಣವನ್ನ ಬಳಸ್ತಾ ಇದ್ದಾರೆ. ಆದ್ರೆ ಇದೇ ಸಮಯವನ್ನ ಯುಟಿಲೈಸ್ ಮಾಡ್ಕೊಂಡಿರ್ತಕ್ಕಂತಹ ಖಾಸಗಿ ವಾಹನಗಳು ಒನ್ ಟು ಡಬಲ್ ರೇಟ್ ಅನ್ನ ಮಾಡ್ತಾ ಇದ್ದಾರೆ. ಒನ್ ಟು ಡಬಲ್ ರೇಟ್ ಇದು ಎಂತಹ ಸುಲಿಗೆ ನೋಡಿ, ಇದು ಸಿಕ್ಕಿದೆ ಚಾನ್ಸ್ ಅಂತ ಸರಿಯಾಗಿ ಯೂಸ್ ಮಾಡ್ಕೋತಾ ಇದ್ದಾರೆ. ಒಂದ್ ಕಡೆ ಊರಿನತ್ತ ಹೋಗ್ಬೇಕಾದ್ರೆ ಯಾವ ರೀತಿಯಾಗಿ Traffic Jam ಆಗಿದೆ, ಸಾಲು ಸಾಲು ಸಾಲುಗಟ್ಲೆ ಒಂದವರು ಎರಡವರು ಬರೀ ಟ್ರಾಫಿಕ್ ಅಲ್ಲಿ ಕಳೀತಾ ಇದ್ದಾರೆ. ಇನ್ನು ಮತ್ತೊಂದು ಕಡೆಗೆ ಇನ್ನು ಬಸ್ಗಳಿಗೆ ಸೀಟ್ ಸಿಗದೆ ರಶ್ ಆಗಿ ಆ ಬಸ್ ಬರುತ್ತಾ ಈ ಬಸ್ ಬರುತ್ತಾ ಅಥವಾ ಆ ಟ್ರೈನ್ ಸಿಗುತ್ತಾ ಈ ಟ್ರೈನ್ ಸಿಗುತ್ತಾ ಅಂತ ಅಂದ್ಬಿಟ್ಟು ಕಾಯ್ದು ಕುಳಿತಿದ್ದಾರೆ ಪ್ರಯಾಣಿಕರು. ಇನ್ನು ಈ ವಾರದಲ್ಲಿ ನಿರಂತರವಾಗಿ ಸಾಲು ಸಾಲು ರಜೆ ಇರೋದ್ರಿಂದ ಊರಿಗೆ ಹೋಗ್ತಾ ಇದ್ದಾರೆ. ಒಂದು ಒಂದು ರೀತಿಯಾಗಿ ಜಾತ್ರೆ ರೀತಿಯಾದಂತಹ ಒಂದು ವಾತಾವರಣ ನಿರ್ಮಾಣವಾಗಿದೆ ಮೆಜೆಸ್ಟಿಕ್ನಲ್ಲಿ ಅಕ್ಷರಶಃ. ಎಸ್, ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಧ್ರುವ. ಇದೀಗ ಬೆಂಗಳೂರಿನ Mejestic ನ ಸ್ಪಾಟ್ ನಲ್ಲಿ ಅವಾಗ ಲೈವ್ ನಲ್ಲಿ ಜಾಲಿಯಾಗಿದ್ದಾರೆ. ಎಸ್ ಧ್ರುವ, ನಾವು ನೋಡ್ತಾ ಇದೀವಿ ದೃಶ್ಯಾವಳಿಗಳಲ್ಲಿ ಒಂದು ಕಡೆ ಸಾಲು ಸಾಲು ರಜೆ, ಮತ್ತೊಂದು ಕಡೆಗೆ ಬಸ್ಗಳು ಸಿಗದೆ ಸಿಕ್ಕಾಪಟ್ಟೆ ರಶ್ ಆಗ್ತಾ ಇದೆ, ಮತ್ತೊಂದು ಕಡೆಗೆ ಒನ್ ಟು ಡಬಲ್ ಸುಲಿಗೆ ಮಾಡ್ತಾ ಇದ್ದಾರೆ, ಇನ್ನೊಂದು ಕಡೆಗೆ Traffic Jam. ಸದ್ಯದ ಮಟ್ಟಿಗೆ ಏನೆಲ್ಲ ಅಪ್ಡೇಟ್ ಸಿಗ್ತಾ ಇದೆ, ಸದ್ಯದ ವಾತಾವರಣ ಹೇಗಿದೆ?
ವೀರೇಶ್, ನಾನೀಗ Mejestic K S R T C bus ನಿಲ್ದಾಣದಲ್ಲಿದ್ದೀನಿ. ನೇರವಾಗಿ ನಾನು ನಿಮ್ಗೆ ದೃಶ್ಯದಲ್ಲಿ ತೋರಿಸುವಂತ ಕೆಲಸವನ್ನ ಕೂಡ ಮಾಡ್ತಾ ಹೋಗ್ತೀನಿ. ನೀವು ಗಮನಿಸ್ತಾ ಇರ್ಬೋದು, ಇದು Mejestic ಟರ್ಮಿನಲ್ ಟೂ. ಅಂದ್ರೆ ಇಲ್ಲಿ ಉಡುಪಿ, ಮಂಗಳೂರು ಹಾಗೆ ಆ, ಬೇರೆ ಬೇರೆ ಭಾಗಕ್ಕೆ ಹೋಗುವಂತಹ ಬಸ್ಗಳಿರ್ಬೋದು, ಹಾಸನಕ್ಕೆ ಹೋಗುವಂತಹ K S R T C ಬಸ್ಗಳು ಇದೇ ಒಂದು ಟರ್ಮಿನಲ್ ನಿಂದ ಹೋಗ್ತವೆ. ಇನ್ನು ಆ ನಾರ್ತ್ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಹೋಗುವಂತಹ ಬಸ್ಗಳು ಟರ್ಮಿನಲ್ ಒನ್ ಅಲ್ಲಿ ಹೋಗ್ತವೆ. ಇಲ್ಲಿನ ಪರಿಸ್ಥಿತಿಯನ್ನ ನೋಡ್ತಾ ಹೋದ್ರೆ ಹಬ್ಬದ ಹಿನ್ನೆಲೆಯಲ್ಲಿ ಜನರಿಗೆ ಬಸ್ಸಿಂದ ಯಾವುದೇ ತರಹದ ತೊಂದರೆ ಆಗ್ಬಾರ್ದು ಅನ್ನುವಂತ ಕಾರಣಕ್ಕಾಗಿ ಹೆಚ್ಚುವರಿಯಾಗಿ ಒಂದೂವರೆ ಸಾವಿರ ಬಸ್ಗಳ ನಿಯೋಜನೆ ಕೂಡ ಮಾಡಲಾಗಿದೆ. ಅದಾದ ನಂತರ ಈ ಖಾಸಗಿ ಬಸ್ಗೆ ಬಿ ಎಂ ಟಿ ಸಿ ಇಂದ ಕೂಡ ಇನ್ನೂರ ನಲವತ್ತು ಬಸ್ಗಳನ್ನ ತೆಗೆದುಕೊಂಡು ಬೇರೆ ಬೇರೆ ರಾ ಕಡೆ ಹೋಗುವಂತಹ ಕಡೆ ಅದನ್ನ ಆ ಜನರಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ಇನ್ನೂರ ನಲವತ್ತು ಬಸ್ಗಳನ್ನ ಈಗ ಸದ್ಯ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಒಂದು ವೇಳೆ ಹೆಚ್ಚುವರಿಯಾಗಿ ಬೇಕಾಯ್ತು ಅಂತ ಹೇಳಿದ್ರೆ ಇನ್ನೂ ಹೆಚ್ಚಿನ ಬಸ್ಗಳ ಒಂದು ಕಾರ್ಯಾಚರಣೆಯನ್ನ ಕೂಡ ಮಾಡ್ತಾ ಹೋಗ್ತಾರೆ. ಇನ್ನೊಂದು, ಈ ಬಿ ಎಂ ಟಿ ಸಿ ಹಾಗೆ K S R T C ಬಸ್ಗಳಿಗೆ ಜನ ಬರುವಂತಹ ಕಾರಣ ಏನಂದ್ರೆ, ಈಗ ಪ್ರೈವೇಟ್ ಬಸ್ನಲ್ಲಿ ಸಾಕಷ್ಟು ಸುಲಿಗೆ ಆಗ್ತಾ ಇದೆ, ಸಾಕಷ್ಟು ಒನ್ ಟು ಡಬಲ್ ಹಣವನ್ನ ತಗೊಳ್ಕೊಳ್ತಾ ಇದ್ದಾರೆ. ಆದ್ರೆ ಸರ್ಕಾರಿ ಬಸ್ಗಳ ದರ ಅದೇ ರೀತಿಯಲ್ಲಿದೆ. ಹೀಗಾಗಿ ಜನರು ಈ ಈ ಒಂದು ಸರ್ಕಾರಿ ಬಸ್ನಲ್ಲಿ ಓಡಾಟವನ್ನ ಮಾಡ್ತಾ ಇದ್ದಾರೆ. ಆದ್ರೆ ನಿನ್ನೆಗೆ ಕಂಪೇರ್ ಮಾಡಿದ್ರೆ ಇವತ್ತು ಅಷ್ಟೊಂದು ಜನ ಸಂಚಾರ ಇಲ್ಲ. ಆದ್ರೂ ಕೂಡ ಯಾವುದೇ ತರಹದ ಜನರಿಗೆ ತೊಂದರೆ ಆಗ್ಬಾರ್ದು ಅನ್ನುವಂತಹ ಕಾರಣಕ್ಕಾಗಿ K S R T C ಹೆಚ್ಚುವರಿ ಬಸ್ಗಳ ನಿಯೋಜನೆ ಮಾಡುವಂತಹ ಕೆಲಸವನ್ನ ಕೂಡ ಮಾಡಿದೆ. ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ಈ ಖಾಸಗಿ ಬಸ್ಗಳು ಒನ್ ಟು ಡಬಲ್ ರೇಟ್ ಅನ್ನ ತೆಗೆದುಕೊಳ್ತಾ ಇದ್ದಾವೆ ಅನ್ನುವಂತ ಕಂಪ್ಲೇಂಟ್ ಬಂದಿರುವಂತಹ ಕಾರಣಕ್ಕಾಗಿ R T R T O ಅಧಿಕಾರಿಗಳು ಕೂಡ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಈಗ ಬೆಂಗಳೂರಿನಿಂದ ಬೇರೆ ಬೇರೆ ಕಡೆ ಹೋಗುವಂತಹ ಜನರು ನಿನ್ನೆಯೇ ಆಲ್ಮೋಸ್ಟ್ ಜನ ಹೋಗಿದ್ದಾರೆ. ಇನ್ನು ಶುಕ್ರವಾರ, ಶನಿವಾರ ಮತ್ತೆ ಭಾನುವಾರ ರಜೆ ಇರುವಂತಹ ಕಾರಣಕ್ಕಾಗಿ ಎರಡು ದಿನ ಲೀವ್ ಹಾಕೊಂಡು ಶನಿವಾರ ಕೂಡ ಹೋಗ ತುಂಬಾ ಜನ ಹೋಗಿದ್ದಾರೆ. ಆದ್ರೆ ಈ ಒಂದು ಜಾಮ್ನಿಂದಾಗಿ ಸರ್, ಯಾವ ಕಡೆ ಹೋಗ್ಬೇಕು ನೀವು?
ನಾವು ಯಾವ ಕಡೆ ಅಲ್ಲ, ನಮ್ಮ ಏರಿಯಾವೆಲ್ಲ ಒಂದು ಇದರಲ್ಲಿ ಪ್ರಾಬ್ಲಮ್ ಇದೆ, ಅದನ್ನು ಸಾಲ್ವ್ ಮಾಡ್ಕೊಡೋಕ್ಕಾಗುತ್ತಾ?
ಇದು ಇನ್ನೊಂದಿಷ್ಟು ಜನರನ್ನ ನಾನು ಮಾತಾಡಿಸುವಂತಹ ಕೆಲಸವನ್ನ ಕೂಡ ಮಾಡ್ತಾ ಹೋಗ್ತೇನೆ. ಮುಖ್ಯವಾಗಿ ಈಗ ಸಾಕಷ್ಟು ಜನ ಈಗ ಕೊನೆ ಮೂಮೆಂಟ್ ನಲ್ಲಿ ಕೂಡ ಮನೆಗೆ ಹೋಗುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ.
Okay
ಈಗ ಬೆಂಗಳೂರಿನ ಈ Mejestic ನ ಸುತ್ತಮುತ್ತ ಕೂಡ Traffic Jam ಆಗುವಂತಹ ಕೆಲಸ, Traffic Jam ಆಗ್ತಾ ಇದೆ. Mejestic ನಿಂದ ಮೈಸೂರು ಬ್ಯಾಂಕ್ ಸರ್ಕಲ್ ನಿಂದ Mejestic ಗೆ ಬರುವಂತಹ ವಾಹನಗಳಿರ್ಬೋದು, ಆನಂತರ ಆನಂದರಾವ್ ಸರ್ಕಲ್ ನಲ್ಲಿ ಸಾಕಷ್ಟು ಪ್ರೈವೇಟ್ ಬಸ್ಗಳು ಕೂಡ ಓಡಾಡ್ತಾ ಇದಾವೆ. ಹೀಗಾಗಿ ಅಲ್ಲಿ ಬರುವಂತಹ ವಾಹನ ಸವಾರರಿಗೆ ಒಂಚೂರು ಸಾಕಷ್ಟು ತೊಂದರೆ ಎದುರಾಗ್ತಾ ಇದೆ.
okay
ಈಗ ಈ ಒಂದು ನಿಟ್ಟಿನಲ್ಲಿ ಟ್ರಾಫಿಕ್ ಪೊಲೀಸರು ಕೂಡ ಹೆಚ್ಚುವರಿಯಾಗಿ ನಿಯೋಜನೆ ಮಾಡಲಾಗಿದೆ, ಯಾವುದೇ ತರಹದ ಜನರಿಗೆ ತೊಂದರೆ ಆಗಬಾರ್ದು ಅನ್ನುವಂತ ನಿಟ್ಟಿನಲ್ಲಿ. ಈ ಕಡೆ ಇತ್ತ ಕೆ ಎಸ್ ಆರ್ ಟಿ ಸಿಯಲ್ಲಿ ಕೂಡ ಸಾಕಷ್ಟು ಜನ ಈಗಾಗಲೇ ಸಂಚಾರವನ್ನ ಮಾಡಿದ್ದಾರೆ. ತಡರಾತ್ರಿಯವರೆಗೂ ಕೂಡ ಬಸ್ ಕಾರ್ಯಾಚರಣೆಯನ್ನ ಮಾಡುವಂತ ಕೆಲಸವನ್ನ ಕೂಡ K S R T C ಆಡಳಿತ ಮಂಡಳಿ ಮಾಡ್ತಾ ಇದೆ.
okay
ವೀರೇಶ್.
yes ಧ್ರುವ, ಅಷ್ಟೇ ಹೋಲ್ಡಲ್ಲಿರಿ, ಮತ್ತೆ ನಿಮ್ಮನ್ನ ಸಂಪರ್ಕ ಮಾಡ್ತೀನಿ. ಎಸ್, ಏನೇ ಹೆಚ್ಚಿನ ಮಾಹಿತಿಯನ್ನ ಕೊಡ್ಲಿಕ್ಕೆ ಇದೀಗ ಸ್ಯಾಟಲೈಟ್ ಬಸ್ ಸ್ಟಾಪ್ ಇಂದ ಇದೀಗ ನಮ್ಮ ಪ್ರತಿನಿಧಿ ದೀಪ್ತಿ ತೋಳ್ಪಾಡಿ ಅವರು ಲೈವ್ ಅಲ್ಲಿ ಜಾಯ್ನ್ ಆಗಿದ್ದಾರೆ. ಎಸ್ ದೀಪ್ತಿ, ಇದೀಗ ನಾವು Mejestic ಅಲ್ಲಿ ನೋಡ್ತಾ ಇದೀವಿ, ಒಂದು ಅಲ್ಲಿ ಸಾಕಷ್ಟು ಸಂಚಾರ ಅಸ್ತವ್ಯಸ್ತವಾಗ್ತದೆ, ಸಾಕಷ್ಟು Traffic Jam ಆಗಿದೆ, ಆಮೇಲೆ ಅಲ್ಲಿ ಪ್ರಯಾಣಿಕರು ವೇಟ್ ಮಾಡ್ತಾ ಇದ್ದಾರೆ. ಸೊ ಇದು Mejestic ನ ಪರಿಸ್ಥಿತಿ. ಆದ್ರೆ ಇದೀಗ ಸ್ಯಾಟಲೈಟ್ ಬಸ್ ಸ್ಟಾಪ್ ಅಲ್ಲಿ ಸದ್ಯದ ಮಟ್ಟಿಗೆ ಯಾವ ರೀತಿಯಾಗಿ ವಾತಾವರಣ ಇದೆ? ಇಲ್ಲಿ ಸೇಮ್ ಇದೆಯಾ, ಒಂಚೂರು ಏನಾದರೂ ಪ್ರಯಾಣಿಕರು ಕಡಿಮೆ ಇದ್ದಾರೆ ಅಂತಕ್ಕಂಥದ್ದು ಎಲ್ಲ ಮಾಹಿತಿಯನ್ನು ಕೊಡೋದಾದ್ರೆ ದೀಪ್ತಿ.
ಆ, ವೀರೇಶ್, ಇದು ಮೈಸೂರು ರಸ್ತೆಯಲ್ಲಿರುವಂತಹ ಸ್ಯಾಟಲೈಟ್ ಬಸ್ ನಿಲ್ದಾಣ. ಅಂತಹ ಪ್ರಯಾಣಿಕರೇನಿಲ್ಲ ಇಲ್ಲಿ. ಅಂದ್ರೆ ಕಂಪ್ಯಾರಿಟಿವ್ಲಿ ನಾವು ದೀಪಾವಳಿ, ಸಂಕ್ರಾಂತಿ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕಂಪೇರ್ ಮಾಡಿದ್ರೆ ಸಿಕ್ಕಾಬಟ್ಟೆ ಜನ ಟ್ರಾವೆಲ್ ಮಾಡ್ತಾರೆ. ಆದ್ರೆ ಇವತ್ತು ಅಂತಹ ಆ, ಜನ ಅಷ್ಟೊಂದಿಲ್ಲ. ಅಂದ್ರೆ ಮಿಡಲ್ ಆಫ್ the week ಬಂದಿರೋದ್ರಿಂದ ಆ, ಹೆ- ಜನ ಒಂದು ದಿನದ ಮಟ್ಟಿಗೆ ರಜಾ ಸಿಗ್ಬೋದೇನೋ, ಹೀಗಾಗಿ ಹೋಗಿ ಬರೋದಕ್ಕೆ ಊರುಗಳಿಗೆ ಕಷ್ಟ ಆಗುತ್ತೆ ಅಂತ ಹೇಳಿ ಇದ್ದಲ್ಲೇ ಆ, ಹಬ್ಬವನ್ನ ಆಚರಿಸ್ಬೇಕು ಅನ್ನೋ ಒಂದು ಆ, ನಿ- ತೀರ್ಮಾನವನ್ನ ಮಾಡ್ಕೊಂಡಿರ್ಬೋದು. ಆದ್ರೆ K S R T C, B M T C ಕಡೆಯಿಂದ ಹೆಚ್ಚುವರಿ ಬಸ್ಗಳನ್ನ ಕೂಡ ಈಗಾಗ್ಲೇ ಹಬ್ಬಕ್ಕಂತ ಹೇಳಿ ವಿಶೇಷವಾಗಿ ಬಿಟ್ಟಿದ್ದಾರೆ.
Okay
ಅದು ನಾವಿವಾಗ ತೋರಿಸ್ತಾ ಇರುವಂತದ್ದು ಮಡಿಕೇರಿ ಮೈಸೂರು ಭಾಗದಲ್ಲಿ. ನೀವು ನೋಡ್ತಾ ಇದ್ದೀರಾ ಮೈಸೂರಿನ ಬಸ್ಸು, ಬೆಂಗಳೂರು ಟು ಮೈಸೂರು. ನೋಡಿ, ಜನ ಇಲ್ಲ ಅಲ್ಲಿ, ಆ, ಎಲ್ಲ ಖಾಲಿ ಖಾಲಿ ಇದೆ, ಸೀಟ್ಗಳೆಲ್ಲ ಅಷ್ಟೊಂದು ತುಂಬಿಲ್ಲ. ಸೊ ನೀವು ನೋಡ್ಬೋದು ಯಾವ ರೀತಿಯಾಗಿ ಇಲ್ಲಿ ಜನ ಅಷ್ಟೊಂದು ಇಲ್ಲ ಅಂತ ಹೇಳಿ. ಆದ್ರೂ ಕೂಡ ಸೇಫ್ಟಿ ದೃಷ್ಟಿಯಿಂದ ಜನ ಟ್ರಾವೆಲ್ ಮಾಡ್ಬೋದು ಅನ್ನೋ ಹಿನ್ನೆಲೆಯಲ್ಲಿ ಸರಿಸುಮಾರು ಎರಡೂವರೆ ಸಾವಿರದಷ್ಟು ಬಸ್ಗಳನ್ನು ಹಾಕಿದ್ದಾರೆ. ಮಾತಾಡ್ಸೋಣ. ಮೇಡಮ್, ಎಲ್ಲಿಗೆ ಹೊರಟ್ರ? ಊರ್ಗ, ಆ ಹಬ್ಬಕ್ಕ?
ಹಬ್ಬಕ್ಕೆ ಮ್ಯಾಮ್, ನಾವು ಮೈಸೂರಿಗೆ. ಹ್ಞೂ, ರಶ್ ಏನಿಲ್ಲ, ಪರವಾಗಿಲ್ಲ ಅಷ್ಟೇನು. ಹಾಂ, ಪರವಾಗಿಲ್ಲ. ಹಾಂ, ಸಿಕ್ತು ಮ್ಯಾಮ್, ಬಂದ ತಕ್ಷಣ ಸಿಕ್ತು. ಏನಿಲ್ಲ ಪ್ರಾಬ್ಲಮ್. ರಾಣಿ ಅಂತ.
ಸೊ ಅವರು ಕೂಡ ಹೇಳಿದ್ರು ಯಾವುದೇ ರೀತಿಯಾಗಿ ರಶ್ ಇಲ್ಲ, ಬಂದ ಕೂಡಲೇ ಬಸ್ ಸಿಕ್ಕಿದೆ, ಮೈಸೂರ್ ಕಡೆ ಹೋಗ್ತಾ ಇದ್ದೀನಿ ಹಬ್ಬ ಅಂತ ಹೇಳಿ. ಆದ್ರೆ I T B ಟಿಯಲ್ಲಿ ಅಥವಾ ಬೇರೆ ಬೇರೆ ಕಂಪ್ನಿಗಳಲ್ಲಿ ಕೆಲಸ ಮಾಡೋರಿಗೆ ಕೇವಲ ಒಂದು ದಿನ ರಜೆ ಸಿಕ್ಕಿದೆ, ಬುಧವಾರ ಮಾತ್ರ. ಹಾಗಾಗಿ ಹೋಗಿ ಬರೋದಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿ ಆ, ಸಾಕಷ್ಟು ಜನ ಹೋಗ್ತಾ ಇಲ್ಲ.
okay
ಕೆಲವರು ಹೋಗ್ಬೇಕು ಅಂತ ನಿರ್ಧಾರ ಮಾಡ್ಕೊಂಡಿರೋರು ತಮ್ಮ ಓನ್ ವೆಹಿಕಲ್ಗಳಲ್ಲಿ ಹೋಗ್ತಾ ಇದ್ದಾರೆ. ಜನ ಕೂಡ ಕೂತಿದ್ದಾರೆ, ನೋಡೋಣ, ಮಾತಾಡ್ಸ್ತೀನಿ. ಸರ್, ಹಬ್ಬಕ್ಕೆ ಊರಿಗೆ ಹೊರಟಿದ್ದ?
ಹಬ್ಬ ಕನ್ನಡ ಜಾಸ್ತಿ ಬರಲ್ಲ. ನಾ Kerala, Kerala.
ಓಕೆ, ಯಾವ ಕಡೆ ಹೋಗ್ತಾ ಇದ್ದೀರಾ? ಕೇರಳನ? Not for festival.
okay.
Not for festival, not for festival.